ನಾವು ನೋಡ್ತಾ ಇರ್ಬೋದು, ಇನ್ನೇನು ಕೌಂಟಿಂಗ್ ಎಲ್ಲ ಮುಕ್ತಾಯ ಆಗಿದೆ. ಅಧಿಕೃತವಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ವೆಬ್ಸೈಟಲ್ಲಿ ಡಿಕ್ಲೇರ್ ಆಗಿದೆ. ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಆರು ಲಕ್ಷ ತೊಂಬತ್ತೊಂದು ಸಾವಿರದ ನಾನ್ನೂರ ಎಂಬತ್ತೊಂದು ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ಆರು ಲಕ್ಷ ಇಪ್ಪತ್ತು ಸಾವಿರದ ತೊಂಬತ್ತ್ಮೂರು ಮತಗಳನ್ನು ಪಡೆದಿದ್ದಾರೆ. Independent candidate Suman H N ಇವರು ಆರು ಸಾವಿರದ ನಾಲ್ಕುನೂರ ಎಂಬತ್ತೇಳು ಮತಗಳನ್ನು ಪಡೆದಿದ್ದಾರೆ. ಕೋಳೂರು ಶ್ರೀನಿವಾಸ ಇವರು ಆರು ಸಾವಿರದ ನೂರ ಅರವತ್ತ್ಮೂರು ಮತಗಳನ್ನು ಪಡೆದಿದ್ದಾರೆ. B S P party S P Suresh ನಾಲ್ಕು ಸಾವಿರದ ಏಳ್ನೂರ ಮೂವತ್ತೆರಡು ಮತಗಳನ್ನು ಪಡೆದಿದ್ದಾರೆ. ಕೆ ಆರ್ ದೇವರಾಜ್, ಡೆಲ್ಲಿ ಜನತಾ ಪಾರ್ಟಿ ಇವರು ನಾಲ್ಕು ಸಾವಿರದ ಐನೂರ ತೊಂಬತ್ತೇಳು ಮತಗಳನ್ನು ಪಡೆದಿದ್ದಾರೆ. Independent candidate doctor M Venkataswamy ಮೂರು ಸಾವಿರದ ಮುನ್ನೂರ ಐವತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಇನ್ನೊಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆರ್ ರಂಜಿತ್ ಕುಮಾರ್ ಅವರು ಎರಡು ಸಾವಿರದ ನೂರ ಹದಿನೆಂಟು ಮತಗಳನ್ನು ಪಡೆದಿದ್ದಾರೆ. ಇನ್ನೊಬ್ಬ independent candidate S N Narayanaswamy S N Narayanaswamy ಇವರು ಸಾವಿರದ ಒಂಬೈನೂರ ಎಂಬತ್ತೈದು ಮತಗಳನ್ನು ಪಡೆದಿದ್ದಾರೆ. ಇನ್ನೊಬ್ಬರು ಡಾಕ್ಟರ್ ಗೋಪಾಲ್ ಗೋಪಾಲಕೃಷ್ಣ ಸಾವಿರದ ನೂರ ಅರವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ದೇವರಾಜ ಎ ಸಾವಿರದ ಮುನ್ನೂರ ಐವತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಎಂ ಎಸ್ ಬದ್ರಿನಾರಾಯಣ ಸಾವಿರದ ನೂರ ಹದಿನಾರು ಮತಗಳನ್ನು ಪಡೆದಿದ್ದಾರೆ. ಮಹೇಶ ಎ ವಿ ಸಾವ ಸಾವಿರದ ಅರವತ್ತೈದು ಮತಗಳನ್ನು ಪಡೆದಿದ್ದಾರೆ. ಇವರು ಕರ್ನಾಟಕ ರಾಷ್ಟ್ರ ಸಮಿತಿ. ತಿಮ್ಮರಾಯಪ್ಪ ಎಂಟುನೂರ ಅರವತ್ತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಆರ್ ರಾಜೇಂದ್ರ ಏಳ್ನೂರ ಐವತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಎಂ ಮುನಿಗಂಗಪ್ಪ ಆರುನೂರ ನಲವತ್ತು ಆರುನೂರ ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಎಂ ಸಿ ಹಳ್ಳಿ ವೇಣು ಐನೂರ ಇಪ್ಪತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಕೃಷ್ಣಯ್ಯ ಎನ್ ನಾನ್ನೂರ ನಲವತ್ತ್ಮೂರು ಮತಗಳನ್ನು ಪಡೆದಿದ್ದಾರೆ. ನಮ್ಮ ಕೋಲಾರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐದು ಸಾವಿರದ ಎಂಟುನೂರ ಮೂವತ್ತೊಂದು ಮತಗಳು ನೋಟಾಗಿ ಹಾಕಿದ್ದಾರೆ ನಮ್ಮ ಮತಬಾಂಧವರು. ಒಟ್ಟಾರೆಯಾಗಿ ಮಲ್ಲೇಶ್ ಬಾಬು ಅವರು ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದ್ದಾರೆ.